ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ರೈಡ್ ಬಂದು ಕೋಟೆ ಬೆಟ್ಟ. ಸೇಮ್ ಸಿಗಂದೂರಿಗೆ ಹೋಯ್ದ್ವಲ್ಲ ಅದೇ ನಾವು ಮೂರು ಜನ, ನಾನು, ನಿಕ್ಕಿ, ಸ್ಯಾಂಡಿ. ಶನಿವಾರ ಸಂತೆಲಿ ತಿಂಡಿಗೆ ಅಂತ ನಿಲ್ಲಿಸಿದ್ವು, ತಿಂಡಿ ತಿನ್ನಲಿಲ್ಲ. ನಾನೊಂದೆರಡು ಚಿಕನ್ ಪಪ್ಸ್ ತಿಂದೆ, ಅವ್ನು ನಿಕ್ಕಿ ಒಂದು ಎರಡು ಎಗ್ ಪಪ್ಸ್ ತಿಂದ, ಒಂದು ಸ್ಯಾಂಡಿ ವೆಜ್ ಪಪ್ಸ್ ತಿಂದ, ಅವ್ನು ಚಿಕನ್ ತಿನ್ನಲ್ಲ. ಕೋಟೆ ಬೆಟ್ಟ ಪ್ಲಸ್ ಸೂರ್ಲಬ್ಬಿ ಫಾಲ್ಸ್ ಇವತ್ತಿನ ರೈಡು. ಮಳೆ ಬಗ್ಗೆ ಹೇಳಬೇಕು ಅಂದರೆ ಓಕೆ, ಪರವಾಗಿಲ್ಲ. ಬಿಸಿಲು ಲೈಟಾಗಿದೆ, ಮೋಡ. ನಾವು ಹಾಸನಿಂದ ಬರುವಾಗ ಬಿಸಿಲಿತ್ತು ಸ್ವಲ್ಪ. ಇಲ್ಲಿ ಕರೆಕ್ಟಾಗಿ ಶನಿವಾರ ಸಂತೆ ಮಲ್ಪಟ್ಟಣ ಯಾವಾಗ ದಾಟಿದ್ವು ಅವಾಗಲಿಂದ ಸ್ವಲ್ಪ ವೆದರ್ ಚೇಂಜ್ ಆಯಿತು. ಮೋಡ, ಎಲ್ಲೂ ಮಳೆ ಸಿಕ್ಕಿಲ್ಲ ಇನ್ನೂ. ನನ್ನ ಪ್ರಕಾರ ಸೋಮವಾರಪೇಟೆ ಮಳೆ ಇಲ್ಲ ಅನಿಸುತ್ತೆ, ಆದರೂ ನಾವು ರೈನ್ ಜಾಕೆಟಲ್ಲಿ ಹಾಕೊಬಿಟ್ಟಿದ್ದೀವಿ, ಸುಮ್ಮನೆ ಮತ್ತೆ ನಿಲ್ಸೋಕ್ಕಾಗಲ್ಲ ಅಂತ. ನಾವು ಹಾಸನಿಂದ ಬಂದರೆ ಈ ರೂಟಲ್ಲಿ ಬರ್ತೀವಿ. ನಾವು ಸ್ಟ್ರೈಟ್ ಹೋಗ್ಬೇಕಿತ್ತು, ರೈಟ್ ತೊಗೊಂಡಿದ್ವು. ಅದೇ ಹೇಳದ್ನಲ್ಲ ಏನಾರು ತಿನ್ನೋಣ ಅಂತ. ಇಲ್ಲಿಂದ ಕರೆಕ್ಟಾಗಿ ಸೋಮವಾರಪೇಟೆ 20 ಕಿಲೋಮೀಟ್ರ್ ಇದೆ. ರೋಡು ಸಕ್ಕತ್ತಾಗಿದೆ, ಆರಾಮಾಗಿ ಹೊಡಿಬೋದು. ಒಂಚೂರು ಗುಂಡಿ ಇಲ್ಲ ರೋಡ್ಗಳು, ಒಳ್ಳೆ ಹೈವೇ ರೋಡ್ ಇದ್ದಂಗಿದೆ. ಆದರೆ ಸಿಂಗಲ್ ರೋಡು, ಅದೊಂದೇ ಬೇಜಾರು. ಹಿಂಗೆ ಯಾವ್ದಾದ್ರು ಇನ್ನೊಂದು ಆಪೋಸಿಟ್ ಗಾಡಿ ಬಂತು ಅಂದ್ರೆ ಓವರ್ಟೇಕ್ ಸಡನ್ನಾಗಿ ಮಾಡೋಕ್ಕಾಗಲ್ಲ, ಕಂಟ್ರೋಲ್ ಮಾಡಲೇಬೇಕು ಗಾಡಿನ. ನನ್ನ ಪ್ರಕಾರ ಈ ಕಡೆ ಮಳೆ ಬಂದಿಲ್ಲ ಅನ್ಸುತ್ತೆ ಇವತ್ತು, ಯಾಕೆಂದರೆ ಫುಲ್ಲು ರೋಡೆಲ್ಲ ಒಣಗಿದೆ. ಈ ಕಡೆ ರೂಟಲ್ಲಿ ಏನು ಬೇಜಾರು ಅಂದರೆ ಮಧ್ಯ ಮಧ್ಯದಲ್ಲಿ ರೋಡಲ್ಲಿ ಗಾಡಿ ನಿಲ್ಸೋದು, ಅಡ್ಡಡ್ಡ ಹಿಂಗೆ ಕ್ರಾಸ್ ಆಗೋದು, ಈಗ ಬೈಕ್ ಟರ್ನ್ ಆದ್ನಲ್ಲ ಆ ಥರ ಆಗೋದು ಭಾರಿ ಜಾಸ್ತಿ ಈ ಕಡೆ. ಮತ್ತು ನಾಯಿಗಳು ಪ್ರಾಣಿಗಳು ಸಿಗೋದು ಜಾಸ್ತಿ ರೋಡಲ್ಲಿ. ನೋಡಿ ಹೆಂಗೆ ಕೂತಿದೆ, ಹೆದರಿಕೆನೇ ಇಲ್ಲ ಅವಕ್ಕೆ ಏನೇ ಬಂದ್ರೂ. ವೆದರೇ ಸೈಕು ಒಂಥರ, ಯಾವ ಲೆವೆಲ್ಗಿದೆ ಅಂದರೆ ವೆದರು ಮಸ್ತಿದೆ. ಈಗ ಕರೆಕ್ಟಾಗಿ ಕೋಟೆ ಬೆಟ್ಟದಲ್ಲಿ ಇದ್ವಿ ನೋಡಿ, ಸುತ್ತ ಫುಲ್ ಫಾಗ್ ಆಗಿದೆ. ಅದಕ್ಕೆ ಒಂದು ಫೋಟೋ ಶೂಟ್ ಎಲ್ಲ ಮಾಡೋಣ ಅಂತ ಪ್ರಕೃತಿ ಸೌಂದರ್ಯನ ಸವಿತಾ ಇದ್ದೀವಿ. ಒಳ್ಳೆ ಫೀಲ್ ಇದೆ. ಗಾಡಿಗೆ ನಮಗೆ ನಿಲ್ಲಕ್ಕೆ ಆಗ್ತಿಲ್ಲ. ಅದೊಂದು ಜಾಗ ಸಕ್ಕತ್ತಾಗಿದೆ ಅಲ್ಲಿ, ಆದರೆ ಅದು ಕ್ಲಿಯರ್ ಆಗಲಿ ಅಂತ ಕಾಯ್ತಿದ್ದೀವಿ ಅಷ್ಟೇ. ಅದೊಂದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಮತ್ತೆ ಸಕ್ಕತ್ತಾಗಿದೆ. ಗೋಪುರ ಹಾಕೋಣ ಅಂದ್ರೆ ಮಳೆ ಬರ್ತಿದೆ, ಅದೇ ಬೇಜಾರು. ಇದು ಇಷ್ಟ ಆದರೆ ಪಟ್ಟಣಂಗೆ ತೆಗಿಬೋದು.
ಅಲ್ಲಿ ಮೇಲೆ
ಯಾವ ಲೆವೆಲಿಗೆ ಗಾಳಿ ಬರ್ತಿದೆ ಅಂದರೆ ನಿಲ್ಲಕ್ಕಾಗ್ತಿಲ್ಲ, ಅಷ್ಟು ಗಾಳಿ ಬರ್ತಿದೆ. ಮೂರು ಗಾಡಿನೂ ಇಲ್ಲೇ ಮುಂದೆ ಹೋಗಿದ್ದ ನಮ್ಮ ಸ್ಯಾಂಡಿ, ಈಗ ಮತ್ತೆ ಹಿಂದೆ ಬಂದ, ನಾವು ಬಂದಿಲ್ಲ ಅಂದ್ಬಿಟ್ಟು. ಮೂರು ಗಾಡಿನೂ ಇಲ್ಲಿದೆ. ಬೆಟ್ಟದಲ್ಲಿದ್ದೀವಿ. ಹೆವಿ ಫಾಗಿದೆ, ಸುತ್ತ ಫಾಗ್. ಗಾಡಿ ಎಲ್ಲ ಆಫ್ ರೋಡ್ ಆದಮೇಲೆ ಈ ಪರಿಸ್ಥಿತಿ ಆಗಿದೆ. ಆಫ್ ರೋಡ್ ಏನು ಜಾಸ್ತಿ ಇರಲಿಲ್ಲ, ಒಂಚೂರೇ ಇದ್ದಿದ್ದು. ಎಲ್ಲಿ ಟೈರ್ ಹೊಡೆದೈತೆ, ಕಲ್ಗಿಲ್ ಹೊಡೆದೈತೆ ಏನೋ ಗೊತ್ತಿಲ್ಲ, ಹೆವಿ ಕೆಸರಾಗಿದೆ.
ಆಫ್ ರೋಡ್ ತೋರಿಸ್ತೀನಿ ನೋಡಿ. ಆಫ್ ರೋಡ್ ಏನು ಜಾಸ್ತಿ ದೂರ ಇರಲಿಲ್ಲ, ಒಂಚೂರೇ ದೂರ ಇದ್ದಿದ್ದು, ಒಂದು ಈ 10 ಮೀಟ್ರು ಅಷ್ಟೇ. ಅಷ್ಟಕ್ಕೆ ಆ ಪರಿಸ್ಥಿತಿ ನೋಡಿ, ಇಷ್ಟೇ ಪರಿಸ್ಥಿತಿ, ಇಷ್ಟಕ್ಕೆ ಹಿಂಗಾಗಿದೆ. ಇಲ್ಲಿಂದ ಹತ್ತಲಿಲ್ಲ. ನನ್ನ ಗಾಡಿ ಇಲ್ಲಿ ಹೊಡಿಯೋಕೆ ನೋಡಿದೆ, ಆಗಲಿಲ್ಲ. ಡ್ಯೂಕ್ ಅಲ್ಲಿ ಹೋಗಿ ಕೆಸರು ಮಾಡಿದ ಅವನೇ ಡ್ಯೂಕ್, ಅವನು ಫುಲ್ ರೋಲ್ ಓಡಿಸ್ತಾ ಅಲ್ಲಿ. ಅವನು ನಿಕ್ಕಿ ಇನ್ನೊಂದು R15 ಮಾಡ್ದ, ಅವ್ನು ಅಲ್ಲಿ ಡ್ಯೂಕ್ ಬಂದಿತ್ತಲ್ಲ ಅದೇ ಇದ್ರ ಮೇಲೆ ಬಂದ್ಬಿಟ್ಟ, ಪಾಸ್ ಆಯಿತು. ನಾನು ಇಲ್ಲಿಂದ ಪಾಸ್ ಆಗುತ್ತೆ ಅನ್ಕೊಂಡೆ, ಬಟ್ ಅಲ್ಲೇನಾಗ್ಬಿಡ್ತು, ಸ್ವಲ್ಪ ಸ್ಲಿಪ್ ಆಯಿತು ಆ ಜಾಗದಲ್ಲಿ. ಇಲ್ಲಿ ಫೋಟೋ ಶೂಟ್ ಮಾಡೋಣ ಅಂತ ಗಾಡಿಗಳು ಹಾಕ್ತಿದ್ರೆ
Off roader,
ಮಾಡ್ರು 10 ಮೀಟ್ರ್ ಆಫ್ ರೋಡಿಗೆ ಆಫ್ ರೋಡರ್ ಅಂತೆ.
pure off roader.
ಮಾಡ್ರದು ಇಷ್ಟೇ ಕಂಡ್ಲ ಆಫ್ ರೋಡು.
ಗಾಡಿಯಿಂದ ಕೆಳಗೆ ಕೆಳಗೆ ಕೊಡಿ, ನಿನ್ ಫೋಟೋ ತೋರಿಸ್ತೀನಿ ಯಾವ ಥರ ಆಗಿದೆಯಾ ಅಂತ. ಒಂಚೂರು ಗಲೀಜು ಮಾಡ್ಕೊಳ್ತೀನಿ ಹಂಗೆ ಎಲ್ಲರನ್ನೂ ಮನೆ ಹಾಳು ಮಾಡಿ
ಗಾಯ್ಸ್ ನೋಡಿ, ತುಂಬ ಸೇಫ್ಟಿ ಆಗಿರಬೇಕು.
ನೋಡಿ. ಪಕ್ಕ ರೈಡರ್ ಅಂದ್ರೆ ನಾವು ಹಿಂಗಾಗಿರ್ತೀವಿ.
ಈಗ 3 ಗಾಡಿ ಇಲ್ಲಿ ಹಾಕಿದ್ದೀವಿ. ಒಂದು ಒಳ್ಳೆ ಫೋಟೋ ತೆಗೆದ್ಬಿಟ್ಟು ಮುಗ್ಸೋಣ ಅಂತ. ಬಟ್ ದೇವಸ್ಥಾನ ಕ್ಲೋಸ್ ಆಗಿದೆ, ಅಲ್ಲಿ ಮೇಲ್ಗಡೆ ಗೇಟ್ ಹಾಕಿದ್ದಾರೆ, ಅಲ್ಲಿ ಮುಂದೆ ಫುಲ್ಲು ಗೇಟ್ ಹಾಕಿದ್ದಾರೆ, ಹೋಗೋಕ್ಕಾಗಲ್ಲ. ಅದು ಫುಲ್ಲು ಬಂಡೆಕಲ್ಲು. ಆದರೆ ನಿಮಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ ನೋಡಿ, ಅಷ್ಟು ಫುಲ್ಲು ಬಂಡೆಕಲ್ಲು. ಇಷ್ಟೇ ಕ್ಲಿಯರ್ ಆಗಿದ್ದು. ಸಖತ್ತಾಗಿದೆ ಅಲ್ಲ ಕೋಟೆ ಬೆಟ್ಟ. ನಿಮಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಈಗ ಮಾತ್ರ ಒಳ್ಳೆ ಸೈಕಾಗಿ ಕಾಣಿಸ್ತಿದೆ.